ಭದ್ರಾವತಿ ತಾಲೂಕು ಹೆಂಚಿನ ಸಿದ್ದಾಪುರ ಎಸ್ಪಿ ಮಂಜುನಾಥ್, ಎಂ ಸುನೀಲ್ ಹಾಗೂ ಎಚ್ಎಸ್ ಹರೀಶ್ ನಿರ್ಮಾಣದಲ್ಲಿ ಅದೇ ಗ್ರಾಮದ ಯುವ ಪ್ರತಿಭೆ ಪ್ರಕಾಶ್ ನಿರ್ದೇಶಿಸಿ ನಾಯಕರಾಗಿ ನಟಿಸಿರುವ ಉದಯ ಸೂರ್ಯ ಚಿತ್ರ ಮೇ ಹದಿನಾರರಂದು ರಾಜ್ಯಾದ್ಯಂತ ತೆರೆಗೆ ಬರ್ತಿದೆ. ರಾಜ್ಯದ ಚಿತ್ರದ ಬಿಡುಗಡೆಯ ಸಿದ್ಧತೆಯಲ್ಲಿ ಇರುವ ಚಿತ್ರತಂಡ ಇಂದು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ಹಂಚಿಕೊಂಡಿತು. ಇದೇ ವೇಳೆ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಅನಿಲ್ ಕುಮಾರ್ ಭೂಮಾರೆಡ್ಡಿ ಅವರು ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು. ಚಿತ್ರದ ಟ್ರೇಲರ್ ಲಾಂಚ್ ಮಾಡುವ ಮೂಲಕ ಚಿತ್ರದ ಯಶಸ್ವಿಗೆ ಶುಭ ಕೋರಿ ಹೊಸ ಪ್ರತಿಭೆಗಳ ನಿರ್ಮಾಣ ಮತ್ತು ನಿರ್ದೇಶನ ಮಾಡಿರುವ ಚಿತ್ರ ಎಲ್ಲರಿಗೂ ಯಶಸ್ಸು ಸಿಗಬೇಕು, ಈ ನಿಟ್ಟಿನಲ್ಲಿ ಪ್ರೇಕ್ಷಕರು ಸಹಕಾರವೂ ಬೇಕಾಗಿದೆ ಎಂದರು.
ಅಂಚಿನ ಸಿದ್ದಾಪುರದ ಒಬ್ಬ ಯುವಕ. ಹಳ್ಳಿಯ ನಮ್ಮ ನಮ್ಮ ಮಲೆನಾಡಿನ ಪ್ರದೇಶದಲ್ಲಿರ್ತಕ್ಕಂಥ ಒಳ್ಳೆ ಸುಂದರ ತಾಣಗಳನ್ನು ಚಿತ್ರೀಕರಣ ಅಂದರೆ ಆಯ್ದುಕೊಂಡು ಚಿತ್ರ. ಈಗ ನಮ್ಮ ಚಿತ್ರತಂಡದ ಪರವಾಗಿ, ಉದಯ ಸೂರ್ಯ ಚಿತ್ರತಂಡದ ಪರವಾಗಿ ನಮ್ಮ
ಒಂದು ಪ್ರಕಾಶ್ ಅವರಿಗೆ ಮನಸ್ಸು ಮಾಡಿದರೆ ಇದನ್ನು ಸ್ಟಾರ್ ಲೆವೆಲಲ್ಲಿ ಯೋಚನೆ ಮಾಡಿ ದೊಡ್ಡ ದೊಡ್ಡ ಕಲಾವಿದರನ್ನೆಲ್ಲ ಕರೆದು ಅವರಿಂದ ಈ ಚಿತ್ರವನ್ನು ಮಾಡಿಸ್ಬೋದಾಗಿತ್ತು. ಆದರೆ ಅವರು ತಮ್ಮ ಸುತ್ತಲೂ ಇರುವಂಥ ಪ್ರತಿಭೆಗಳನ್ನು ಗುರುತಿಸಿ ಅವರಿಗಿನ್ನ ಪ್ರೋತ್ಸಾಹ ಮಾಡಬೇಕು, ಪ್ರೋತ್ಸಾಹಿಸಬೇಕು ಅನ್ನುವಂಥ ಕಾರಣದಿಂದ ಈ ಸಿನಿಮಾವನ್ನು ಅವರು ಮಾಡಿದ್ದಾರೆ. ನಾನು ಒಂದು ಐದು ದಿನಗಳ ಕಾಲ ಆ ಊರಿನಲ್ಲಿ ಅಂಚಿನ ಸಿದ್ದಾಪುರ ಸುತ್ತಮುತ್ತಲು ಚಿತ್ರೀಕರಣದಲ್ಲಿ ಪಾಲ್ಗೊಂಡಾಗ ಈ ಮನುಷ್ಯ ಗಳಿಸ್ಕೊಂಡಿರುವಂಥ ಒಂದು ಅಲ್ಲಿ ಸ್ಥಳೀಯ ಜನರ ಪ್ರೀತಿ ವಿಶ್ವಾಸಕ್ಕೆ ನಿಜಕ್ಕೂ ನಾನು ಬೆರಗಾಗಿದ್ದೀನಿ. ಆಶ್ಚರ್ಯ ಮತ್ತು ಸಂತೋಷದ ವಿಷಯ ಏನು ಅಂತಂದರೆ, ಇವರಿಗೆ ಹಣ ಹಾಕಿದವರು ಯಾರೂ ಹಿಂದೆ ಮುಂದೆ ನೋಡಿಲ್ಲ. ಈ ಸಿನಿಮಾಕ್ಕೆ ಹಾಕಿದವರು ಎಲ್ಲರೂ ಕೂಡ ಈ ಸಿನಿಮಾ ಸಕ್ಸಸ್ ಆಗಲಿ, ನಮ್ಮ ಊರಿನ ಹುಡುಗ ಏನೋ ಒಂದು ಒಳ್ಳೆಯ ಉದ್ದೇಶದಿಂದ ಈ ಸಿನಿಮಾವನ್ನು ಮಾಡ್ತಾ ಇದ್ದಾರೆ, ಅದು ಸಕ್ಸಸ್ ಆಗಲಿ ಅನ್ನುವಂಥ ಒಂದೇ ಒಂದು ಕಾರಣದಿಂದ ಎಲ್ಲರೂ ಪೂರ್ಣ ಮನಸ್ಸಿನಿಂದ ಇದಕ್ಕೆ ಹಣವನ್ನು ಹೊಂದಿಸಿಕೊಟ್ಟು ಈ ಸಿನಿಮಾವನ್ನು ಮಾಡಿದ್ದಾರೆ. ಅದು ನನಗೆ ನಿಜಕ್ಕೂ ಕೂಡ ಅಲ್ಲಿ ಆಶ್ಚರ್ಯ ಅನಿಸಿದ್ದು. ಆಮೇಲೆ ಜೊತೆಗೆ ಅಲ್ಲಿ ನಮ್ಮನ್ನು ನಡೆಸ್ಕೊಂಡ ರೀತಿ ಇದೆಯಲ್ಲ, ಒಂದು ಆರು ದಿನ ಒಂದೇ ಒಂದು ಕುಟುಂಬದ ರೀತಿಯಲ್ಲಿ ಅಲ್ಲಿ ವಾತಾವರಣವನ್ನು ಸೃಷ್ಟಿ ಮಾಡಿದ್ರು. ಹಾಗಾಗಿ ಈ ಸಿನಿಮಾ ಅವರ ಒಂದು ಒಳ್ಳೆಯ ಮನಸ್ಸೇನಿದೆ, ಆ ಮನಸ್ಸಿಗೆ ತಕ್ಕಂತೆ ಒಳ್ಳೆಯತನದಿಂದ ಮತ್ತು ಸಂಪೂರ್ಣ ಹೊಸಬರೇ ಇರುವ ಕಾರಣಕ್ಕೆ ಹೊಸತನದಿಂದ ಈ ಸಿನಿಮಾ ಬಂದಿದೆ. ಹಾಗಾಗಿ ಶಿವಮೊಗ್ಗದ ಜನತೆ, ಸುತ್ತಮುತ್ತಲಿರುವಂಥ ಜನತೆ ಈ ಚಿತ್ರವನ್ನು ನೋಡಬೇಕು. ಆ ಮೂಲಕ ಹೊಸಬರಿಗೆ ಒಂದು ಪ್ರೋತ್ಸಾಹ ಕೊಟ್ಟರೆ ಅವರಿಗೆ ಇನ್ನಷ್ಟು ಇನ್ನಷ್ಟು ಕೆಲಸ ಮಾಡೋದಕ್ಕೆ, ಹೊಸ ಹೊಸ ಸಿನಿಮಾಗಳನ್ನು ಮಾಡೋದಕ್ಕೆ ಅವರಲ್ಲಿ ಆಸಕ್ತಿ ಮೂಡುತ್ತೆ. ಅವರ ಬತ್ತಳಿಕೆಯಲ್ಲಿ ಇನ್ನೊಂದಿಷ್ಟು ಸಬ್ಜೆಕ್ಟ್ಗಳಿದೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಅದಕ್ಕೆಲ್ಲರಿಗೂ ಪ್ರೋತ್ಸಾಹ ಇದ್ದರೆ ಮಾತ್ರ ಆ ರೀತಿಯಾದಂಥ ಸಬ್ಜೆಕ್ಟ್ಗಳು ತೆರೆಯ ಮೇಲೆ ಬರೋದಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ, ನಮ್ಮ ಪ್ರೇಕ್ಷಕ ಸಮೂಹದ ಸಹಕಾರ ನಮಗೆ ಬಹಳ ಮುಖ್ಯ ಅಂಥೇಳಿ ಭಾವಿಸಿ ದಯಮಾಡಿ ಎಲ್ಲರೂ ಕೂಡ ಸಿನಿಮಾವನ್ನು ನೋಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಅದನ್ನೆಲ್ಲ ನಿಭಾಯಿಸಿ ಆ ಒಂದು ಔಟ್ಪುಟ್ ಕೊಡೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. ಹೇಗೆ ಒಂದು ಜವಾಬ್ದಾರಿಯುತ ಒಂದು ಕುಟುಂಬದಲ್ಲಿ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಹೇಗೆ ಒಂದು ಮಕ್ಕಳನ್ನ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಸ್ಬೇಕು ಅಂತ ಒಂದು ಆಸೆಯಿಂದ ಹಂಬಲ ಇರುತ್ತಲ್ಲ ತಂದೆಗೆ, ಅದೇ ರೀತಿ ಆ ಪ್ರೊಡ್ಯೂಸರ್ಗೆ ಆ ಒಂದು ಹಂಬಲ ಇರುತ್ತೆ. ಅದನ್ನ ನಮ್ಮ ಪ್ರೊಡ್ಯೂಸರ್ ತುಂಬಾ ಅದ್ಭುತವಾಗಿ ಎಲ್ಲೂ ಚಾಚು ತಪ್ಪದಲೇನೆ ಎಲ್ಲಾ ರೀತಿಯಲ್ಲಿ ಸಪೋರ್ಟ್ ಮಾಡಿ ಸಿನಿಮಾನ ಇವತ್ತು ತೆರೆಗೆ ಹದಿನಾರನೇ ತಾರೀಕು, ಇದೇ ತಿಂಗಳು ಹದಿನಾರನೇ ತಾರೀಕು ಕರ್ನಾಟಕದಾದ್ಯಂತ ಸೆವೆಂಟಿ ಸ್ಕ್ರೀನ್ಸ್ ಅಲ್ಲಿ ಎಲ್ಲಾರು ನೋಡೋದಕ್ಕೆ ತುಂಬಾ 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 ಕಾರಣರಾಗಿದ್ದಾರೆ. ಅವರಿಗೆ ದೊಡ್ಡ ಧನ್ಯವಾದ ತಿಳಿಸ್ತೀನಿ ನಾನು. ಅದೇ ರೀತಿ ಸೊ ತಂದೆ ಆದ್ಮೇಲೆ ತಾಯಿನೂ ಕೂಡ ತುಂಬಾ ಇಂಪಾರ್ಟೆಂಟು. ಆ ಮಕ್ಕಳನ್ನ ದೊಡ್ಡವರಾಗೋರ್ಗು ಪ್ರತಿಯೊಂದು ಅವ್ರಿಗೆ ಏನೇನ್ ಬೇಕು ಆಗುಗಳನ್ನೆಲ್ಲ ನೋಡಿ ಅವ್ರನ್ನ ತಿದ್ದಿ ತೀಡಿ ಬೆಳೆಸೋದಕ್ಕೆ ಬೇಕಾಗಂತ ತಾಯಿ ಇರ್ತಾರೆ. ಆ ತಾಯಿನ ನಾನು ಡೈರೆಕ್ಟರ್ ಅಂತ ಕರಿತೀನಿ. ಸೊ ಅದು ನಮ್ಮ ಪ್ರಕಾಶ್ ಸರ್ ಅದ್ಭುತ ಅಂದ್ರೆ ತುಂಬಾ ಅದ್ಭುತವಾಗಿ ಎಲ್ಲಾ ಕಲಾವಿದರಿಗೂ ಸಮಾನ ಸಮಾನತೆ ತೋರಿಸಿ ಪ್ರತಿಯೊಬ್ರಿಗೂ ಎಷ್ಟು ಈಕ್ವಾಲಿಟಿ ಕೊಡ್ತಾರೆ ಅಂದ್ರೆ ಅದು ತುಂಬಾ ಖುಷಿ ಆಗೋಯ್ತು ಅವರಲ್ಲಿ ಆ ಒಂದು ಗುಣಗಳು. ಮತ್ತೆ ಅದ್ರ ಜೊತೆಗೆ ಈ ಸ್ಥಳೀಯ ಆದಂತ ಪ್ರತಿಭೆಗಳನ್ನ ಎಲ್ಲಾರನ್ನೂ ಬಳಸ್ಕೊಂಡು ಆ ಕಥೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನಿರ್ದೇಶನ ಕೂಡ ಅದ್ರ ಬಗ್ಗೆ ಮಾತಾಡಂಗೆ ಇಲ್ಲ. ಸೊ ಎಲ್ಲೂ ಕೂಡ ಆ ನಿರ್ದೇಶನದಲ್ಲಿ ಸ್ವಲ್ಪ ಆಚೆ ಈಚೆ ಆಗಿದೆ ಅಂತ ನನ್ಗಂತೂ ಅನ್ಸಿಲ್ಲ. ಇನ್ ಮಿಕ್ಕಿದ್ದು ನೀವು ನೋಡ್ಬಿಟ್ಟು ನೀವೇ ಹೇಳ್ಬೇಕು ಯಾವ ತರ ಬಂದಿದೆ ಸಿನಿಮಾ ಅನ್ನೋದನ್ನ. ಅದೇ ರೀತಿ ನಮ್ಮ ಆತ್ಮೀಯರಾದಂತ ಗೌಡಿ ಉಳಿಯಾರವರು ಒಂದು ಲೀಡ್ ರೋಲ್ ಮಾಡಿದ್ದಾರೆ. ಒಂದು ಹಳ್ಳಿಯ ಒಂದು ಆ ಗೌಡರಾಗಿ ಆ ಒಂದು ನೆಗೆಟಿವ್ ಶೇಡ್ ಅಲ್ಲಿ ಯಾವ ರೀತಿ ಹಳ್ಳಿಯಲ್ಲಿ ಆಗುಗಳಾಗುತ್ತೆ, ಸೊ ಒಂದು ಹಳ್ಳಿಯ ಒಂದು ಸರ್ಕಮ್ ಸರ್ಕಮ್ಸ್ಟೆನ್ಸ್ ಅಂತ ಕರಿತೀವಲ್ಲ, ಅಂದ್ರೆ ಒಂದು ವಾತಾವರಣದಲ್ಲಿ ಯಾವ ರೀತಿ ಆಗುಗಳಾಗುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಅದ್ಭುತವಾಗಿ ಅದನ್ನ ಪ್ರಕಾಶ್ ಸರ್ ತೋರಿಸಿದ್ದಾರೆ. ಅದೇ ರೀತಿ ನಮ್ ದಾನಂ ಸರ್ ಕೂಡ ಅದರಲ್ಲಿ ಪಾಸಿಟಿವ್ ರೋಲ್ ಮಾಡಿದ್ದಾರೆ ಅವರು. ಸೊ ಅದನ್ನು ಕೂಡ ತುಂಬಾ ಅದ್ಭುತವಾಗಿ ನಮ್ಮ ಪ್ರಕಾಶ್ ಸರ್ ತೋರಿಸಿದ್ದಾರೆ. ಸೊ ಈ ನಿಟ್ಟಲ್ಲಿ ನಾನು ಒಟ್ಟಾರೆ ಹೇಳೋದಾದ್ರೆ, ಒಂದು ಸಿನಿಮಾ ಅಂತ ಬಂದಾಗ ಅದ್ರಲ್ಲಿ ತುಂಬಾ ಆಗು ಹೋಗುಗಳು ಏನೇನಿರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಸಿನಿಮಾ ಹೇಗೆ ಇರ್ಲಿ, ಒಂದ್ಸರಿ ಬಂದು ಥಿಯೇಟ್ರಿಗೆ ಬಂದು ನೋಡ್ಬೇಕು ಅನ್ನೋದೇ ನನ್ನ ಎಲ್ಲಾ ಒಂದು ಸಿನಿಮಾ ರಸಿಕರಿಗೆ ನಾನು ಹೇಳುವಂತದ್ದು ಒಂದು ಸಂದೇಶ. ಧನ್ಯವಾದ ಎಲ್ರಿಗೂ.
ಸವಣೂರಿನವರೇ ಈ ಚಿತ್ರದ ನಿರ್ದೇಶಕರು ಆಗಿರ್ತಕ್ಕಂಥವರು ಕೂಡ ಬಂದಿದ್ದರು. ಹೀಗೆ ನಾವೊಂದು ಮೇ ಹದಿನಾರರಂದು ರಿಲೀಸ್ ಮಾಡ್ತಕ್ಕಂಥ ಒಂದು ಉದಯ ಸೂರ್ಯ ಅಂತ ಒಂದು ಸಿನಿಮಾ ಮಾಡಿದ್ವಿ. ಎಲ್ಲ ಸ್ಥಳೀಯ ಪ್ರತಿಭೆಗಳೇ. ಇಲ್ಲೇ ಸ್ಥಳೀಯವಾಗಿ ಭದ್ರಾವತಿ ಶಿವಮೊಗ್ಗ ತಾಲೂಕಿನಲ್ಲೇ ಎಲ್ಲ ಏನು ಗ್ರಾಮೀಣ ಪ್ರದೇಶದಲ್ಲಿ ಆ ಸೊಗಡನ್ನು ಇದರಲ್ಲಿ ಹೈಲೈಟ್ ಮಾಡೋ ನಿಟ್ಟಿನಲ್ಲಿ ಮುನ್ನೆಲೆಗೆ ಹಲವಾರು ಗ್ರಾಮ್ಯ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಚಿತ್ರೀಕರಣ ಮಾಡಿದ್ವಿ. ಎಲ್ಲ ತಂಡದ ನಾಯಕ ನಟರು ನಟಿಯರು ಇರ್ಬೋದು, ಅಥವಾ ಈ ಖಳನಾಯಕನ ಪಾತ್ರ ಮಾಡಿದಂಥವ್ರು ಇರ್ಬೋದು, ಸಂಗೀತ ಕೊಟ್ಟಂಥವ್ರು ಇರ್ಬೋದು, ಮತ್ತು ಹಾಡುಗಳನ್ನು ರಚನೆ ಮಾಡಿ ಹಾಡಿರ್ತಕ್ಕಂಥವ್ರು ಇರ್ಬೋದು, ಎಲ್ಲ ಕೂಡ ಒಂದು ಹೊಸ ತಂಡ, ಒಂದು ವಿನೂತನವಾದಂಥ ಒಂದು ಪ್ರಯೋಗ ಮಾಡಿದ್ವಿ. ತಾವು ಇದಕ್ಕೆ ಬರಬೇಕು ಸರ್, ಬಂದು ಈ ಟೀಸರನ್ನ ರಿಲೀಸ್ ಮಾಡಬೇಕು, ನಮ್ಮೊಂದಿಗೆ ಕೆಲವು ಕ್ಷಣ ನೀವು ಇದ್ದು ಹೋಗಬೇಕು ಅಂತ ಅವ್ರು ಕೇಳಿದ್ರು. ನನಗೇನು ಇದ್ರ ಬಗ್ಗೆ ಗೊತ್ತೇ ಇಲ್ಲಲ್ಲಪ್ಪ, ಇದ್ರ ಬಗ್ಗೆ ಮಾಡಿದಿರಿ, ಏನು ವಿಷಯ ವಸ್ತು ಹಾಗೆ ಅಂತ ಕೇಳಿದಾಗ, ಇತ್ತೀಚಿನ ದಿನಮಾನಗಳಲ್ಲಿ ಇರ್ತಕ್ಕಂಥ currency is with regard to crime thriller, ಅದೇ ಥರನೇ ಇದರಲ್ಲೂ ಕೂಡ ಇದೆ. ಕಥೆಯನ್ನು ಏನು ಹೇಳುವಂಥದ್ದಿದೆ ಸಿನಿಮಾಗಳಲ್ಲಿ ನೋಡಿ ನೋಡ್ತೀರಿ, ಇದರಲ್ಲೂ ಕೂಡ ಚುಟುಕಾಗಿ ಅದರ ಸಾರಾಂಶವನ್ನು ಕೂಡ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಆ ಟೀಸರನ್ನು ಈಗೇನು ನೋಡಿದ್ವಿ ನನಗೆ ತೋರಿಸಿದ್ರು, ಅದು ತುಂಬ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಒಂದು ಎರಡು ಗಂಟೆ ಐದು ನಿಮಿಷನೋ ಹತ್ತು ನಿಮಿಷಗಳ ಕಾಲ ಇದೆ ಸಿನಿಮಾ. ಒಂದು ಹದಿನಾಲ್ಕು ರೀಲ್ ಏನೋ ಆಗುತ್ತೆ ಅಂತ ಹೇಳಿದ್ರು. ಸೊ ಟೀಸರೇ ಎಷ್ಟು ಚೆನ್ನಾಗಿದೆ ಅಂತಂದರೆ ಸಂಪೂರ್ಣವಾಗಿ ಸಿನಿಮಾ ನೋಡಿದರೆ ನಮ್ಮಲ್ಲೇ ಅದು ಚಿತ್ರೀಕರಣಗೊಂಡು ಎಲ್ಲ ಹೊಸಬರು ತಮ್ಮ ಕಾಯವಾಚ ಮನಸ್ಸ ಸಂಪೂರ್ಣವಾಗಿ ತಮ್ಮ ಸರ್ವಸ್ವವನ್ನೇ ಈ ಸಿನಿಮಾಗೆ ಧಾರೆ ಎರೆದು ಒಂದು ಉತ್ತಮ ಚಿತ್ರವನ್ನು ಈ ಸಮಾಜಕ್ಕೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಹೊಸ ಪ್ರಯೋಗವನ್ನು ಮಾಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮವರೇ ಆಗಿರ್ತಕ್ಕಂಥ ನಮ್ಮ ಹುಡುಗರು, ನಮ್ಮ ಜೊತೆಗೆ ಬೆಳೆದಿರ್ತಕ್ಕಂಥವ್ರು, ನಮ್ಮ ಜೊತೆಗೆ ಕೆಲಸ ಮಾಡಿಕೊಂಡು ನಮ್ಮ ಕಣ್ಣೆದುರಿಗೆ ಇರ್ತಕ್ಕಂಥವ್ರನ್ನ ಬೆನ್ತಟ್ಟಿ ಪ್ರೋತ್ಸಾಹಿಸಿ ಅವ್ರನ್ನ ಮುನ್ನೆಲೆಗೆ ತ ತರುವಂಥದ್ದು, ಮತ್ತು ಈ ಚಿತ್ರದ ಮೂಲಕ ಅವರು ತಮ್ಮನ್ನು ತಾವು ಈ ಸಿನಿಮಾ ರಂಗದಲ್ಲಿ ಗುರುತಿಸ್ಕೊಳ್ಳೋ ನಿಟ್ಟಿನಲ್ಲಿ ವಿವಿಧ ಒಂದು ಆಯಾಮಗಳಿದ್ದಾವೆ. ಆ ಒಂದು ಚಿತ್ರೀಕರಣದಲ್ಲಿ ಡೈರೆಕ್ಷನ್ ಇರ್ಬೋದು, ಪ್ರೊಡಕ್ಷನ್ ಇರ್ಬೋದು, ಹಾಡು ಇರ್ಬೋದು, ಅಥವಾ ಅದರ ಸಂಗೀತ ಇರ್ಬೋದು, ಅನೇಕ ಮಜಲುಗಳಿದೆ. ಆ ಎಲ್ಲದರಲ್ಲೂ ಕೂಡ ಭಾಳಷ್ಟು ಕಷ್ಟಪಟ್ಟು ತಕ್ಕ ಮಟ್ಟಿಗೆ ಅಚ್ಚುಕಟ್ಟಾಗಿ ಈ ಸಿನಿಮಾವನ್ನು ಮಾಡಿದ್ದಾರೆ ಅನಿಸುತ್ತೆ. ನನಗೂ ಕೂಡ ತುಂಬ ಆಸಕ್ತಿ ಇದೆ, ಆಸೆನೂ ಕೂಡ ಇದೆ. ಮುಂಬರೋ ದಿವಸದಲ್ಲಿ ಇದು ಹದಿನಾರನೇ ತಾರೀಕಿಗೆ ಫುಲ್ ಫ್ಲೆಜ್ಡ್ ಇದು ರಿಲೀಸ್ ಆದಮೇಲೆ ನಾನು ಕೂಡ ಕೂತ್ಕೊಂಡು ನೋಡಬೇಕು ಅಂತ ಹೇಳಿ ತುಂಬ ಆಸಕ್ತಿ ಇದೆ ನನಗೆ. ಬಟ್ ಈ ಟೀಸರನ್ನು ನೋಡಿದರೆ ಮತ್ತು ಈ ಇದಕ್ಕೆ ಏನು ನೀವು ಪಟ್ಟಿರ್ತಕ್ಕಂಥ ಶ್ರಮವನ್ನು ಮೇಲ್ನೋಟಕ್ಕೆ ನೋಡಿದರೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಅನಿಸುತ್ತೆ. ಮುಂಬರೋ ದಿವಸಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗಲಿ, ಹತ್ತು ಹಲವಾರು ಜನ ಇದನ್ನು ನೋಡಲಿ, ತಮಗೆ ಹುರಿದುಂಬಿಸಲಿ, ತಮಗೆ ಆದಂಥ ಒಂದು ಈ ಸಮಾಜದಲ್ಲಿ ಈ ಸಿನಿಮಾ ರಂಗದಲ್ಲಿ ತಮಗೆ ಒಂದು ಉಜ್ವಲವಾದಂಥ ಭವಿಷ್ಯವನ್ನು ಕೊಡೋ ನಿಟ್ಟಿನಲ್ಲಿ ಸಾರ್ವಜನಿಕರು ಅಥವಾ ಸಿನಿಮಾ ಪ್ರಿಯರು ಯಾರು ಈ ಸಿನಿಮಾವನ್ನು ನೋಡ್ತಾರೆ ನೋಡಿ ತಮಗೆಲ್ಲನೂ ಬೆನ್ತಟ್ಟಿ ಹರಸಲಿ. ತಾವು ಪ್ರತ್ಯೇಕವಾಗಿ ಇದರಲ್ಲಿ ಕೆಲಸ ಮಾಡಿರ್ತಕ್ಕಂಥ ಯಾವುದೇ ನಟ ಇರ್ಬೋದು ಅಥವಾ ನಟಿ ಇರ್ಬೋದು, ಖಳನಾಯಕ ಇರ್ಬೋದು, ಪೋಷಕ ಪಾತ್ರದಲ್ಲಿ ನಿರ್ವಹಿಸ್ತಕ್ಕಂಥವ್ರು, ಸಿನಿಮಾ ಲಿರಿಕ್ಸನ್ನು ಬರೆದಿರುವಂಥವ್ರು, ಹಾಡಿದವರು, ಸಂಗೀತ ಸಂಯೋಜನೆ ಮಾಡಿರ್ತಕ್ಕಂಥವ್ರು ಎಲ್ರಿಗೂ ಕೂಡ this is a testing time. Hope they will come out with flying colours and ಜನ ಇದನ್ನು ಮೆಚ್ಕೊಳ್ತಾರೆ. ಅವರಿಗೆ ಮುಂಬರೋ ದಿವಸದಲ್ಲಿ ಒಂದು ಒಳ್ಳೆಯ ಭವಿಷ್ಯವನ್ನು ಕೊಡ್ತಾರೆ. ಪ್ರತಿಯೊಂದು ಒಂದು journey will start from a small step ಅಂತ ಹೇಳ್ತಾರೆ. ಆ ರೀತಿ ಮೊದಲನೇ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಮುಂಬರುವ ದಿವಸದಲ್ಲಿ ಬಹಳ ದೊಡ್ಡ ಒಂದು ಭವಿಷ್ಯ ಇವರಿಗೆ ಕಾದಿದೆ. ಆ ನಿಟ್ಟಿನಲ್ಲಿ ಇವರಿಗೆ ಒಳ್ಳೆಯದಾಗಲಿ. ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಈ ಚಿತ್ರತಂಡಕ್ಕೆ ನಾವು ಹರಸ್ತಾ ಈ ಸಿನಿಮಾ ಯಶಸ್ವಿಯಾಗಿ ಒಂದು ಪ್ರದರ್ಶನಗೊಳ್ಳಿ, ಅವ್ರಿಗೊಂದು ಉಜ್ವಲವನ್ನು ಭವಿಷ್ಯ ನೀಡಲಿ ಅಂತ ಹೇಳ್ತಾ ಸಂತೋಷವಾಗಿ ಭಾಗವಹಿಸಿ ಟೀಸರ್ ರಿಲೀಸ್ ಮಾಡೋದ್ರ ಮೂಲಕ ಒಂದು ನಾಲ್ಕು ಮಾತನಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಚಿತ್ರತಂಡದವ್ರಿಗೂ ಪ್ರತ್ಯೇಕವಾಗಿ ಅಂತ ಏನಿಲ್ಲ.